ಪಾತ್ರೆ ತೊಳೆಯುವ ಸ್ಕ್ರಬ್ಬರ್ ಅಥವಾ ಜುಂಗಿನ ಈ ಸೂಪರ್ ಟಿಪ್ಸ್ ನಿಮಗೆ ತಿಳಿದ್ರೆ ನಿಮಿಷಗಳಲ್ಲಿ ಪಾತ್ರೆಗಳನ್ನು ಕ್ಲೀನ್ ಮಾಡ್ಕೋಬೋದು. ಹಾಗೆ ನಾನು ಬಳಸಿರುವ ಈ ವೇಸ್ಟ್ ಅಂತ ಬಿಸಾಕುವ ವಾಟರ್ ಬಾಟಲಲ್ಲಿ ಎಷ್ಟೆಲ್ಲ ಯೂಸ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. Hello friends, welcome back to my channel. ಇವತ್ತಿನ waste bottle uses ನೋಡ್ಕೊಂಬರೋಣ. ನಾನಿಲ್ಲಿ ಖಾಲಿ ಬಾಟಲ್ ವಾಟರ್ ಬಾಟಲನ್ನು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಚಿಕ್ಕ ಸೈಜಿನ ವಾಟರ್ ಬಾಟಲ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಬಾಟಲ್ ಕಟ್ ಮಾಡೋ ಕತ್ರಿ ಏನಾದರೂ ಇದ್ದರೆ ಅದರಲ್ಲಿ ಕಟ್ ಮಾಡಿ, ಇಲ್ಲಾಂದರೆ ಚಾಕುನ ಬಿಸಿ ಮಾಡಿಕೊಂಡು ಬಾಟಲನ್ನು ಕಟ್ ಮಾಡ್ಕೊಬೋದು. ನಾನಲ್ಲಿ ಮುಂದೆ ಇರೋ ಪೋರ್ಷನನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಈಗ ನೀಟ್ ಮಾಡ್ಕೊಳ್ಳೋಣ. ನಾವಿಲ್ಲಿ ಚಾಕುದಲ್ಲಿ ಕಟ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಶೇಪ್ ಹೆಚ್ಚು ಕಮ್ಮಿ ಆಗಿರುತ್ತೆ. ಮತ್ತು ನಾವು ಕತ್ರಿ ಸಹಾಯದಿಂದ ನೀಟಾಗಿ ಶೇಪ್ ಮಾಡ್ಕೊಂಡಿದ್ದೀನಿ. ನೀವು ಈ ವಿಡಿಯೋ ನೋಡಿದರೆ ಇನ್ಮೇಲೆ ವೇಸ್ಟ್ ಬಾಟಲ್ಗಳನ್ನು ಯಾರೂ ಬಿಸಾಕೋದಿಲ್ಲ. ನೋಡಿ, ಇವಾಗ ಶೇಪನ್ನು ಚೆನ್ನಾಗಿ ತೊಗೊಂಡಿದ್ದೀನಿ. ಈ ಥರ ಶೇಪನ್ನು ತೊಗೊಂಡ್ರೆ ಸಾಕಾಗುತ್ತೆ ಕತ್ರಿ ಸಹಾಯದಿಂದ. ಕ್ಯಾಪ್ ಕೂಡ ಟೈಟಾಗಿ ಇರಬೇಕು. ಈಗ ನಾನು ಸ್ಟೀಲ್ ಸ್ಕ್ರಬ್ಬರ್ನ ತೊಗೊಂಡಿದ್ದೀನಿ. ದೊಡ್ಡದಾದರೆ ಒಂದು ತೊಗೊಳ್ಳಿ, ಚಿಕ್ಕದಾದರೆ ಎರಡು ಹಾಕ್ಕೊಂಡ್ರೆ ಸ್ವಲ್ಪ ದಪ್ಪವಾಗಿ ಬರುತ್ತೆ. ನಾನಿಲ್ಲಿ ಒಂದು ಎಲೆಕ್ಟ್ರಿಕ್ ದಾರ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ್ದಾದ್ರು ಗಟ್ಟಿ ದಾರ ಇದ್ದರೆ ಸ್ವಲ್ಪ ಕಟ್ ಮಾಡಿಕೊಂಡು ಈ ಒಂದು ಬ್ರಷಿನೊಳಗಡೆ ಆ ದಾರವನ್ನು ಹಾಕಿ ಇದನ್ನು ಬಿಗಿಯಾಗಿ ಕಟ್ಟಬೇಕು. ಈ ಥರ ಕಟ್ಟಿಬಿಟ್ಟು ನೋಡಿ, ಇವಾಗ ನಾನು ಅದನ್ನು ಕ್ಯಾಪನ್ನು ತೆಗೆದಿದ್ದೀನಿ. ಇದರೊಳಗಡೆ ದಾರವನ್ನು ಹಾಕಿ ನೋಡಿ ಚೆನ್ನಾಗಿ ಎಳ್ಕೋಬೇಕು. ಈ ಥರ ದಾರಗಳನ್ನು ಆ ಕಡೆ ಒಂದು ಈ ಕಡೆ ಒಂದು ತಗೊಂಡು ಟೈಟಾಗಿ ಈ ಕ್ಯಾಪನ್ನು ಹಾಕಿಬಿಡಬೇಕು. ಈಗ ತುಂಬ ಟೈಟ್ ಆಯಿತು. ಮತ್ತೊಂದು ಗಂಟನ್ನು ಈ ದಾರದಿಂದ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನು ಬೇಕಿದ್ರೆ ಕಟ್ ಮಾಡ್ಕೊಳ್ಳಿ ಕತ್ರಿ ಸಹಾಯದಿಂದ, ಇಲ್ಲಾಂದರೆ ಹಾಗೆ ಬಿಟ್ಕೊಂಡ್ರು ಅದೇನು ತೊಂದರೆ ಆಗಲ್ಲ. ನಾನು ಸ್ವಲ್ಪ ಎಕ್ಸ್ಟ್ರಾನ ಕಟ್ ಮಾಡಿಕೊಂಡು ನೋಡಿ, ಇವಾಗ ಇದು ಏನಕ್ಕಪ್ಪ ಅಂದರೆ ಎಷ್ಟು ಸಲ ಕೆಲವರಿಗೆ ಈ ಸ್ಟೀಲ್ ಸ್ಕ್ರಬ್ಬರ್ ಆಗಿರ್ಬೋದು ಅಲರ್ಜಿಗಳಾಗುತ್ತೆ ಕೈಯೆಲ್ಲ, ಹಾಗಾಗಿ ಅಂಥವರಿಗೆ ಇದು ತುಂಬ ಯೂಸ್ ಆಗುತ್ತೆ. ನಾವು ಇದು ಈ ಥರ ಒಂದು ಮಾಡಿಕೊಂಡು ನೋಡಿ, ಈ ಬ್ರಷನ್ನು ತೆಗೆದು ಈ ಥರ ಹರಡ್ಕೋಬೇಕು ಆ ಕಡೆ ಈ ಕಡೆ. ನಾವು ಎಷ್ಟೇ ಪಾತ್ರೆಗಳಿರಲಿ, ಕರೆ ಕಟ್ಟಿರೋ ಪಾತ್ರೆಗಳಿರಲಿ, ಕೈಯಿಂದ ಜಾಸ್ತಿ ನಾವು ಹಾಕೋ ಎಫರ್ಟ್ನೆಲ್ಲ ಈ ಕ್ಯಾಪಿನ ಸಹಾಯದಿಂದ ಚೆನ್ನಾಗಿ ನಾವು ಪಾತ್ರೆಗಳನ್ನು ನಿಮಿಷಗಳಲ್ಲಿ ಕ್ಲೀನ್ ಮಾಡ್ಕೋಬೋದು. ಎಲ್ಲರೂ ಈ ಸೂಪರ್ ಟಿಪ್ಸನ್ನು ತಿಳಿದಿರಲೇಬೇಕು. ಈಗ ಇನ್ನೊಂದು ಬಾಟಲ್ ತೊಗೊಂಡಿದ್ದೀನಿ. ಈಗ ಈ ಬಾಟಲಿಂದ ಇನ್ನೊಂದು ಟಿಪ್ಸ್ ಮಾಡ್ಕೊಂಬರೋಣ. ನೋಡಿ, ನಾನು ಮುಂದ್ಗಡೆ ಪೋರ್ಷನನ್ನು ಸ್ವಲ್ಪ ಜಾಸ್ತಿನೇ ನಾವು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚಾಕು ಕೂಡ ಬಿಸಿ ಮಾಡಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ನಂತರ ನಾವು ಕತ್ರಿ ಸಹಾಯದಿಂದ ಇದನ್ನು ಕಟ್ ಮಾಡ್ಕೋಬೋದು. ನೋಡಿ, ಸೆಂಟ್ರಲ್ಲಿ ಸ್ವಲ್ಪ ನಾನು ಸೀಳ್ಕೊಂಡು ನಂತರ ಈ ಕತ್ರಿಯಲ್ಲಿ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಇದು ಬಿಸ್ಲರಿ ಬಾ ವಾಟರ್ ಬಾಟಲ್ ಆಗಿರೋದ್ರಿಂದ ಕತ್ರಿಲಿ ನೀಟಾಗಿ ಕಟ್ಟಾಗುತ್ತೆ ನೋಡಿ. ಈ ಥರ ಇಷ್ಟು ಭಾಗದಷ್ಟು ನಾನು ತೊಗೊಂಡಿದ್ದೀನಿ. ಕೆಳಗಡೆ ಭಾಗ ಮತ್ತು ಮುಂದ್ಗಡೆ ಭಾಗ, ಮಧ್ಯದ ಭಾಗವನ್ನು ಅದು ಬೇರೆ ಏನದಕ್ಕಾದರೂ ಯೂಸ್ ಮಾಡ್ಕೊಬೋದು ನಾವು. ನೋಡಿ, ಇವಾಗ ಎರಡೂ ಶೇಪ್ ತಕ್ಕೊಂಡು ರೆಡಿ ಇದೆ ನೋಡಿ. ಇವಾಗ ಇದೇನಕ್ಕಪ್ಪ ಅಂದರೆ ನಾವು ಈ ಬ್ರಷ್ಗಳನ್ನು ನಾವು ಪಾತ್ರೆ ಬ್ರಷ್ ಬಗ್ಗೆ ಕಾಳಜಿ ಮಾಡಲ್ಲ. ಪಾತ್ರೆ ತೊಳೆದು ತೊಳೆದು ಸ್ವಲ್ಪ ನೀರು ಹಾಕಿ ಹಾಗೆ ಇಟ್ಟಿರ್ತೀವಿ. ಅದರಲ್ಲಿ ನೀರಿನಂಶ ಬಂದು ಇದರಲ್ಲಿ ಕೀಟಾಣುಗಳು ಮತ್ತು ಈ ಬ್ಯಾಕ್ಟೀರಿಯಾಗಳು ಜಾಸ್ತಿ ಪ್ರಮಾಣದಲ್ಲಿರುತ್ತೆ. ಹಾಗಾಗಿ ನೀರನ್ನು ಚೆನ್ನಾಗಿ ಬಗ್ಸ್ಬಿಟ್ಟು ಇದಕ್ಕೆ ನಾವು ಈ ಕ್ಯಾಪಲ್ಲಿ ಹಾಕಿಬಿಟ್ಟು ಹೀಗೆ ಇಡೋದ್ರಿಂದ ಈ ಬ್ರಷ್ ಯಾವತ್ತೂ ಡ್ರೈ ಆಗಿರುತ್ತೆ, ಹಸಿ ಅಂಶ ಎಲ್ಲ ಕೆಳಗಡೆ ನೀರಿನ ಅಂಶ ಎಲ್ಲ ಹೊರಟೋಗಿರುತ್ತೆ. ಹಾಗಾಗಿ ಪಾತ್ರೆ ತೊಳೆದ ತಕ್ಷಣ ಈ ರೀತಿ ಬ್ರಷನ್ನು ನಾವು ಮಾಡ್ಕೋಬೇಕು. ನೋಡಿ, ಮೇಲಿಂದ ಚೆನ್ನಾಗಿ ನೀರು ಕೆಳಗಡೆ ಬೀಳುತ್ತೆ. ಎಷ್ಟು ಯೂಸ್ ಆಗುತ್ತೆ ನೋಡಿ ಈ ಒಂದು ವೇಸ್ಟ್ ಬಾಟಲ್. ಇದನ್ನು ಹೀಗಿಡೋದ್ರಿಂದ ಹೈಜೆನಿಕ್ ಆಗಿ ಕಾಣಿಸುತ್ತೆ. ಈ ಟಿಪ್ಸ್ ಎಲ್ಲ ಗೃಹಿಣಿಯರಿಗೂ ಯೂಸ್ ಆಗುತ್ತೆ. ಈ ಟಿಪ್ಸನ್ನು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಬೇಷನ್, ಚಿಕ್ಕ ಬೇಷನ್ ತೊಗೊಂಡು ಬಿಸಿ ಬಿಸಿ ನೀರನ್ನು ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸಷ್ಟು ನೀರು ಸಾಕಾಗುತ್ತೆ. ನಂತರ ಇದಕ್ಕೆ ಒಂದು ಚಮಚದಷ್ಟು ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನಾವು ಬ್ರಷ್ಗಳಿರುತ್ತೆ ನೋಡಿ, ಪಾತ್ರೆ ಉಜ್ಜಿರೋ ಬ್ರಷ್ಗಳನ್ನು ಹಾಗೆ ಇಟ್ಟಿರ್ತೀವಿ, ತೊಳೆದು ತೊಳೆದು ಹಾಗೆ ಇಟ್ಟಿರ್ತೀವಿ, ಅದನ್ನು ಕ್ಲೀನ್ ಮಾಡಿರಲ್ಲ. ಈ ರೀತಿ ಮಾಡಿ ನೋಡಿ, ಇದ್ರ ಬ್ರಷ್ ಬ್ರಷಲ್ಲಿರೋ ಬ್ಯಾಕ್ಟೀರಿಯಾಗಳು ಗಲೀಜೆಲ್ಲ ಈ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಉಪ್ಪು ಹಾಕಿರೋದ್ರಿಂದ ನೀಟಾಗುತ್ತೆ. ಈ ಕೆಲಸವನ್ನು ನಾವು ರಾತ್ರಿ ಪಾತ್ರೆ ಎಲ್ಲ ಕ್ಲೀನ್ ಮಾಡಿದ ಮೇಲೆ ಈ ರೀತಿ ಒಂದು ಕೆಲಸ ಮಾಡಿದರೆ ಮನೆಯಲ್ಲಿ ಈ ಪಾತ್ರೆ ತೊಳೆಯೋ ಬ್ರಷ್ ಎಲ್ಲ ಕ್ಲೀನ್ ಆಗುತ್ತೆ. ಬ್ರಷ್ ಕ್ಲೀನ್ ಆಗಿರುತ್ತೆ, ಪಾತ್ರೆ ಕೂಡ ಕ್ಲೀನ್ ಆಗಿರುತ್ತೆ, ಹಾಗೆ ಆರೋಗ್ಯ ಕೂಡ ಕ್ಲೀನ್ ಆಗಿರುತ್ತೆ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇವಾಗ ನಾನು ವಾಟರ್ ಬಾಟಲ್ ಕ್ಯಾಪನ್ನು ತೊಗೊಂಡಿದ್ದೀನಿ. ವಾಟರ್ ಬಾಟಲ್ ಕ್ಯಾಪಲ್ಲಿ ಕೂಡ ಸಣ್ಣ ಸಣ್ಣ ಥಿಂಗ್ಸ್ ಇರ್ತಾವಲ್ಲ, ನಾವು ಏನಾದರೂ ಒಂದು ಈ ರಿಂಗ್ಗಳಾಗಿರ್ಬೋದು, ಆರ್ಟಿಫಿಷಿಯಲ್ ಥಿಂಗ್ಸ್ಗಳಿರ್ತಾವಲ್ಲ, ಅದನ್ನು ಹಾಕೋಕ್ಕೆ ಈ ಒಂದು ಬಾಟ್ ವಾಟರ್ ಬಾಟಲ್ ಕ್ಯಾಪ್ ತುಂಬ ಯೂಸ್ ಆಗುತ್ತೆ. ಈಗ ನೋಡಿ, ನಾನು ಎರಡು ಕ್ಯಾಪನ್ನು ತೊಗೊಂಡಿದ್ದೀನಿ. ಆ ಕ್ಯಾಪನ್ನು ನೀಟಾಗಿ ಕಟ್ ಮಾಡಿಕೊಂಡು ಈ ಕ್ಯಾಪಿನ ಒಂದು ಸೈಜಿಗೆ ಕರೆಕ್ಟ್ ಮಾಡಿಕೊಂಡು ನೋಡಿ, ಈ ಥರ ಮಾಡಿಕೊಂಡ್ರೆ ಟೈಟಾಗಿರೋ ಒಂದು ನಿಮಗೆ ಬಾಕ್ಸ್, ಚಿಕ್ಕ ಬಾಕ್ಸ್ ರೆಡಿ ಆಗುತ್ತೆ. ಈ ಚಿಕ್ಕ ಬಾಕ್ಸಲ್ಲಿ ನೀವು ಚಿಕ್ಕ ಚಿಕ್ಕ ರಿಂಗ್ಗಳನ್ನು ಹಾಕೋಬೋದು, ಚಿಕ್ಕ ಚೈನನ್ನು ಹಾಕೋಬೋದು, ಸ್ಟಿಕ್ಕರ್ಗಳನ್ನು ಇಟ್ಕೋಬೋದು. ಹಾಗೆ ಈ ಒಂದು ಹೆಲ್ತ್ ಇಶ್ಯೂಸ್ ಇರೋರು ಟ್ಯಾಬ್ಲೆಟ್ ತಿನ್ಬೇಕಾಗತ್ತೆ ಟೈಮ್ ಸರಿಯಾಗಿ. ಡ್ಯೂಟಿ ಹೋಗಿರೋ ಟೈಮಲ್ಲಿ ಇಂಥ ಚಿಕ್ಕ ಬಾಕ್ಸಲ್ಲಿ ನಾವು ಹಾಕಿ ಪಾಕೆಟಲ್ಲಿ ಇಟ್ಕೊಂಡ್ರೆ ಗೊತ್ತೇ ಆಗೋದಿಲ್ಲ, ತುಂಬ ಯೂಸ್ ಆಗುತ್ತೆ. ಈ ಥರ ನಿಮ್ಮ ಹತ್ರ ಕ್ಯಾಪ್ಗಳನ್ನೆಲ್ಲ ಇಟ್ಕೊಂಡು ಈ ಥರ ಚಿಕ್ಕ ಚಿಕ್ಕ ಬಾಕ್ಸನ್ನು ನೀವು ಮಾಡ್ಕೋಬೋದು. ತುಂಬ ಟೈಟ್ ಆಗಿರುತ್ತೆ, ನೋಡೋದಕ್ಕೂ ಕೂಡ ತುಂಬ ಸುಂದರವಾಗಿರುತ್ತೆ. ನೋಡಿ, ವಾಟರ್ ಬಾಟಲ್ ಕ್ಯಾಪಿನಿಂದ ಈ ಥರ ಬಾಕ್ಸನ್ನು ನೀವು ಕೂಡ ಮಾಡ್ಕೊಳ್ಳಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನು ನಾನಿಲ್ಲಿ ಹೊಸ ಬ್ರಷನ್ನು ತೊಗೊಂಡಿದ್ದೀನಿ. ಒಂದು ಚಿಕ್ಕ ಮೀಡಿಯಮ್ ಸೈಜಿನ ಜ್ಯೂಸ್ ಬಾಟಲ್ ತೊಗೊಂಡಿದ್ದೀನಿ. ಇದನ್ನು ಇವಾಗ ಮುಂದ್ಗಡೆ ಪೋರ್ಷನನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದನ್ನು ಪಕ್ಕದಲ್ಲಿಟ್ಕೊಂಡು ಈ ಶೇಪನ್ನ ನೀಟಾಗಿ ತಗೊಳ್ಳೋಣ. ನೋಡಿ, ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ಥರ ಒಂದು ದಪ್ಪದ ಹೊಸ ಬ್ರಷನ್ನು ತಗೊಂಡು ಈ ಒಂದು ಬಿಸಿ ಶಾಖ ಮಾಡಿ, ಅಂದರೆ ಸ್ಟೌವಿಗೆ ಹಿಡೀರಿ. ಇದನ್ನು ಚೆನ್ನಾಗಿ ಅಂಟುತ್ತೆ. ಈ ಅಂಟಿನ ನೀಟಾಗಿ ಟೈಟ್ ಮಾಡಿಬಿಡಬೇಕು, ಈ ಬ್ರಷ್ಷಿಗೆ ಅಂಟಿಸ್ಬೇಕು. ಈ ಥರ ಅಂಟಿಸ್ಕೊಂಡು ನೋಡಿ, ಟೈಟ್ ಆಗಿದೆ. ಈಗ ಇದು ಬಿಚ್ಚೋಗಲ್ಲ. ನೀವು ಎಷ್ಟೇ ಫಾಸ್ಟಾಗಿ ನೀವು ತಿಕ್ಕಿದ್ರು ಉಜ್ಜಿದ್ರು ಏನೂ ಆಗಲ್ಲ. ಕೌಂಟರ್ ಟಾಪ್ ಕೂಡ ಕ್ಲೀನ್ ಮಾಡ್ಕೋಬೋದು. ಮತ್ತು ಚಿಕ್ಕ ಚಿಕ್ಕ ವಾಶ್ ಬೇಷನ್ ಇರ್ತಾವಲ್ಲ, ಅದು ಕ್ಲೀನ್ ಮಾಡೋಕ್ಕೆ ಮತ್ತು ಕೊಳಾಯಿಗಳು ಕ್ಲೀನ್ ಮಾಡೋಕ್ಕೆ ತುಂಬ ಯೂಸ್ ಆಗುತ್ತೆ ಇದು. ಹಾಗೆ ಈ ಒಂದು ನಾವೇನಾದರೂ ಬೇಷನ್ನಿಗೆ ನೋಡಿ ಹಾರ್ಪಿಕ್ ಏನಾದರೂ ಹಾರ್ಪಿಕ್ ಹಾಕಿ ತೋರಿಸ್ತಾ ಇದ್ದೀನಿ. ಹಾರ್ಪಿಕ್ಕನ್ನು ಹಾಕಿ ಕ್ಲೀನ್ ಮಾಡಬೇಕಾದ್ರೆ ಕೈಗೆ ಅಂಟದಿರ ನಾವು ಕ್ಲೀನ್ ಮಾಡಬೇಕಂದ್ರೆ ಇಂಥ ಬ್ರಷ್ ತುಂಬ ಯೂಸ್ ಆಗುತ್ತೆ. ಈ ಕ್ಯಾಪ್ ಮೇಲೆ ಹಿಡ್ಕೊಂಡು ನಾವು ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ನೀವು, ಈ ಥರ ಕ್ಲೀನ್ ಮಾಡ್ಕೋಬೋದು. ಇದಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ನೋಡಿ ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಈ ಬ್ರಷ್. ನೀವು ಕೂಡ ಈ ರೀತಿ ವಾಶ್ ಬೇಷನ್ನ ಕ್ಲೀನ್ ಮಾಡೋಕ್ಕೆ ಈ ಥರ ತಯಾರು ಮಾಡ್ಕೋಬೋದು. ನಾವು ಹೊಸ ಬ್ರಷ್ಗಳನ್ನ ತಂದಿರ್ತೀವಿ, ತುಂಬ ಹಾರ್ಡಾಗಿರುತ್ತೆ, ಒಂದೇ ಸಲ ಇದು ಕ್ಲೀನ್ ಮಾಡೋಕ್ಕಾಗಲ್ಲ ಪಾತ್ರೆಗಳನ್ನು. ಆ ಸಮಯದಲ್ಲಿ ಹೀಗೆ ಮಾಡಿ ಒಂದು ಸ್ವಲ್ಪ ನೀರು ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡ್ಕೊಂಡು ಒಂದು ಬೌಲಿಗೆ ಹಾಕ್ಕೊಂಡು ಅದಕ್ಕೆ ಈ ಬ್ರಷನ್ನು ಒಂದೆರಡು ನಿಮಿಷಗಳ ಕಾಲ ಹಾಗೆ ಬಿಸಿ ನೀರಲ್ಲಿ ನೆನೆಸಿಡಿ. ಈ ರೀತಿ ಮಾಡೋದ್ರಿಂದ ಸ್ಮೂತ್ ಆಗಿರುತ್ತೆ, ಪಾತ್ರೆ ತೊಳಕ್ಕೆ ತುಂಬ ಸುಲಭವಾಗಿ ಬರುತ್ತೆ. ಹೊಸ ಬ್ರಷ್ ತಂದ ತಕ್ಷಣ ಬಿಸಿ ನೀರಲ್ಲಿ ಸ್ವಲ್ಪ ಹೊತ್ತು ಇಟ್ಟು ನೋಡಿ, ಒಂದೆರಡು ನಿಮಿಷ ಇಟ್ಟರೆ ಸಾಕಾಗುತ್ತೆ. ಇಟ್ಬಿಟ್ಟು ನೀವು ಪಾತ್ರೆನ ತೊಳ್ಕೊಬೋದು, ತುಂಬ ಸಾಫ್ಟ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ವೇಸ್ಟ್ ಅಂತ ಬಿಸಾಕುವ ವಾಟರ್ ಕ್ಯಾಪ್ ಆಗಿರ್ಬೋದು, ವಾಟರ್ ಬಾಟ್ಲ್ ಆಗಿರ್ಬೋದು, ಹಾಗೆ ಬ್ರಷ್ಷಿನ ಪಾತ್ರೆ ತೊಳೆಯೋ ಎಲ್ಲ ಬ್ರಷ್ಗಳನ್ನು ಅದರಲ್ಲಿರೋ ಬ್ಯಾಕ್ಟೀರಿಯಾಗಳನ್ನು ಕೂಡ ನೀಟಾಗಿ ನಾವು ಕ್ಲೀನ್ ಮಾಡ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.